ಹಾಯ್ ಫ್ರೆಂಡ್ಸ್, ನಾನು ನೋಡ್ರಿ ಜ್ಯೋತಿ. ಯಾಕೋ ವಿಡಿಯೋಗಳು ಅಷ್ಟು ನೋಡಕತ್ತಿಲ್ಲ, ಪ್ಲೀಸ್ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳಕತ್ತೇನೆ ರೀ. ಯಪ್ಪ, ಇವರಿಗೆ ಫೋನ್ ಮಾಡಿ ಮತ್ತೆ ಹೇಳಂತ ಹೇಳಿದ್ನೆಲ್ಲ, ಹೇಳಿದೇನ ಮತ್ತೆ?
ಇಲ್ಲ ನನ್ನ ಮಗಳ, ನಾನೇನು ಹೇಳಿಲ್ಲ, ನೀನ ಹೇಳು, ನನಗೆ ಗೊತ್ತಾಗಂಗಿಲ್ವಾ ಹಚ್ಚಾಕ.
ಇರಲಿ ಬಿಡಪ್ಪ, ನಾನು ಹಚ್ತಾನಂತ. ಫೋನ್ ಎಲ್ಲಿಟ್ಟಿ?
ಫೋನ್ ಎಲ್ಲೇ ಇದ್ರಾಗ ಇಟ್ಟಿತ್ತು ನೋಡಿ, ತೊಗೊಂಬ ಹೋಗು.
ತಮ್ಮ, ಮತ್ತೆ ಏನಂದ್ರೆ ದವಾಖಾನ್ಯಾಗ ಡಾಕ್ಟ್ರು?
ಏನಿಲ್ಲಕ್ಕ, ಏನಿಲ್ಲ, ಒಂದಿಟ್ಟು ಹಣ್ಣು ಹಂಪ್ಲು ಕಾಯಿಪಲ್ಲೆ ಎಲ್ಲ ಚಲೋ ನಂಗೆ ತಿನ್ರಿ ಅಂತ ಹೇಳ್ಯಾರ. ಒಂದಿಟ್ಟು ದಡಕ್ನಾಗ ಇದು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ಯಾರ. ಹುಷಾರ್ಲಿರ್ರಿ ಅಂತಂದು ಹೇಳ್ಯಾರ ನೋಡಕ್ಕ ಆಟ. ಮತ್ತು ಈಕೆಲ್ಲ ಹೋದ್ಲು ಶಕುಂತ್ಲ?
ಏನಪ್ಪ, ನಾನು ಅಕ್ಕಿನ ಹುಡುಕಾಗತ್ತೆ ನೋಡಿ ಬಂದಾಗಿದ್ದೆ, ನೀವು ಬಂದ್ರೆ ಆಕಿ ಕಾಣಲೇ ಇಲ್ಲ. ಅಯ್ಯೋ, ಅಡುಗೆ ಮನೆಗೆ ಏನಾರ ಮಾಡಕತ್ತಿದ್ದಾಳೆ.
ಯಾಕೆ ಇರ್ಬೇಕು.
ಮತ್ತೆ ಜ್ಯೋತಿ ಫೋನೇ ಮಾತಾಡ್ಕೊ ಬರ್ಲಕ್ಕ ಬಾ, ನಾವು ಹಾಕತ್ಲ ಕುತ್ಕೊಳಂತ. Hello hello
hello, ಹಾಂ ಹೇಳು.
ರೀ, ಹೆಂಗೆ ಮಾತಾಡ್ತೀಯಲ್ಲ?
ಅಯ್ಯ, ಏನಂದೆ ಹೇಳು ಅಂದೆ, ಏನು ಹೇಳು?
ರೀ, ಅದೇ ನಾನು ಗರ್ಭಿಣಿ ಆಗೇನ್ರಿ.
ಏನಂದಿ? ಗರ್ಭಿಣಿಯಾಗಿ ನೀನು? ಹೌದು, ಹೆಂಗೆ ಗೊತ್ತಾತು?
ಅಯ್ಯ ಯಾಕ ತಲೆ ಸುತ್ತ ಬರೋದು, ತಲೆ ಮಂಜು ಮಂಜು ಅನ್ಸದ್ರಿ. ಹಾಗಾಗಿ ದವಾಖಾನೆಗೆ ಹೋಗಿದ್ವಿ. ಅಪ್ಪ ಕರ್ಕೊಂಡು ಹೋಗಿತ್ತ, ಅಜ್ಜಿ ಹೇಳ್ತು ದವಾಖಾನೆಗೆ ಹೋಗಿ ತೋರಿಸ್ಕೊಂಬರ್ರಿ ಹೆಂಗಾರ ಯಾಕಾಗ್ಲಿ ಅಂತಂದು ಹೋಗಿದ್ವಿ. ಮತ್ತು ಅವರು ಏನಂದ್ರು, ಹಿಂಗೆ ಅದಕ್ಕೆ ನಮ್ಮ ಹಿಂಗಾಗೋದು, ಒಂದಿಟ್ಟು ಹುಷಾರ್ಲಿರ್ರಿ, ಗುಳಿಗೆ ಔಷಧ ಎಲ್ಲ ಬರ್ಕೊಟ್ಟಾರ, ಹಣ್ಣು ಹಂಪ್ಲು ತಿನ್ರಿ, ಕಾಯಿಪಲ್ಲೆ ಅದನ್ನು ಚಲೋ ನಂಗೆ ತಿನ್ರಿ, ಒಂದಿಟ್ಟು ಹುಷಾರ್ಲಿರ್ರಿ ಅಂತ ಹೇಳ್ಯಾರ.
ಹೌದಾ? ಅಯ್ಯೋ ಅಯ್ಯೋ, ಚಲೋ ಆತು ತಗೋ ಹಂಗಾರ. ಅವಾಗ ಹೇಳ್ತಾನೆ ತಡಿ ಇದನ್ನ, ನಾನು ನಾಳೆ ಬರ್ತಾನೆ ತಗೋ ಹಂಗಾರ.
ಹಾಂ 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 ಸರಿ.
ಹುಷಾರ್ಲಿರು ಒಟ್ಟು. ಹಾಂ, ಏನು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ದಡ್ಬಿಟ್ಟು ದಡ್ಬಿಟ್ಟು ಓಡಾಡೋದು ಮಾಡೋದು ಮಾಡೋಕೆ ಹೋಗ್ಬೇಡ.
ಹ್ಞೂ ರೀ, ಆತು. ಏನವಾ, ಏನಂದ್ರೆ ನಿಮ್ಮ ಯಜಮಾನ್ರು? ಏನಿಲ್ಲ ಬೇವ ಅಮ್ಮ, ಏನಿಲ್ಲ, ಒಂದಿಟ್ಟು ಹುಷಾರ್ಲಿರ ಅಂದ್ರೆ ನಾಳೆ ಬರ್ತಾರಂತ. ಹೋಗೊಂದಿಟ್ಟು ಉಳ್ಕೆ ಏನ ದಡ್ಬಿಡು ದಡ್ಬಿಡು ಎದ್ದಾಳೋದು ಅಡ್ಡಾಡೋದು ಮಾಡಕ್ಕೆ ಹೋಗ್ಬೇಡ, ಉಳ್ಕೆ ಹೋಗು. ಹ್ಞೂ ಅಮ್ಮ, ಆತು. ಹರಿ ಬಿ ಇನ್ನೂ ಒಣಗೆ ಇಲ್ಲ ನೋಡು, ನಿನ್ನ ಸಂಜೆ ಮುಂದೆನ ಹಾಕೀನಿ, ಇನ್ನೂ ನಮ್ಮ ಮಸಿ ಅದ.
ಅವ್ವ ಎಲ್ಲಿ ಹೋದ್ಲು? ಇತ್ಲು ತಗದ್ಲಾನ ಅಂತ ನೋಡೋಣ. ಯವ್ವ.
ಹೇಳಪ್ಪ.
ಯಾಕೆ ಬೇವಾ, ಏನಾತು? ಯಾಕೆ ಸಪ್ಪಗದಿಯಲ್ಲ?
ಏನು ಮಾಡ್ಲಪ್ಪ, ನೀನೇನು ತಂದು ಊರಿಗೆ ಹೋಗ್ಯಾಳ, ಮನ್ಯಾಗ ಬದುಕು ಸಾಕಾಗೋಗೈತೆ ನೋಡಿ ಮಾಡಿ ಮಾಡಿ.
ಯವ್ವ, ನಿನಗೇನ ಒಂದು ಸಿಹಿ ಸುದ್ದಿ ಹೇಳ್ಬೇಕತ್ ಬೇ.
ಈ ಸುದ್ದಿ ಏನು?
ಯವ್ವ, ನಿನ್ನ ಸಸಿ ಗರ್ಭಿಣಿ ಆಗ್ಯಾಳಂತ. ಯಾಕೆ ಬೇ ಆ ನಮ್ನಿ ಇದು ಮಾಡ್ಕೊಳಕತ್ತಿ? ನಿನ್ನ ಸಸಿ ಗರ್ಭಿಣಿ ಆಗ್ಯಾಳ ಅನ್ನೋದು ನಿನಗೆ ಕೇಳಿ ಖುಷಿ ಆಗಿಲ್ಲೇನ?
ಏ ಕೇಳಿ ಭಾಳ ಖುಷಿ ಆತಪ್ಪ, ಗರ್ಭಿಣಿ ಆಗ್ಯಾಳೇನ? ಹ್ಞೂ, ಚಲೋ ಆತ್ ಬಿಡು.
ಯವ್ವ, ಹೋಗಿ ಒಂದಿಟ್ಟು ನೋಡಿ ಬರೋಣ ಅಂತ ಅನ್ಕಂದನ್ ಬೇ. ನಿನ್ನೇನ ದವಾಖಾನಿಗೆ ಹೋಗಿದ್ಲಂತ, ಡಾಕ್ಟ್ರು ಒಂದು ಸ್ವಲ್ಪ ರೆಸ್ಟ್ನಾಗಿರು ಅಂತಂದು ಹೇಳ್ಯಾರಂತ ಬೇಕಿಗೆ. ಆಮೇಲೆ ಕಾಯಿಪಲ್ಲೆ ಹಣ್ಣು ಹಂಪ್ಲು ಚಲೋದ್ ನಂಗೆ ತಿನ್ರಿ ಅಂತ ಹೇಳ್ಯಾರಂತ. ಒಂದಿಟ್ಟು ಹಣ್ಣು ಹಂಪ್ಲು ಅದನ್ನ ತಗೊಂಡು ಹೋಗಿ ನೋಡ್ಕೊಂಬರ್ತಾನೆ ಬೇ. ಇನ್ನು ನೀನು ಮತ್ತು ಬರ್ತೀನಿ ಬೇ, ಹೋಗಿ ನೋಡಿ ಬರೋಣ.
ಅಯ್ಯೋ ತಮ್ಮ, ನೋಡ್ದಿಲ್ಲ, ಮನ್ಯಾಗ ಬೇಕಾದಟ್ಟು ಬದುಕು ರಗಡ್ ಬಿದವಪ್ಪ, ಮನ್ಯಾಗಿನೂ ಬದುಕು ಆಗಂಗಿಲ್ಲ. ನಾನು ಬಂದೆ ಅಂದ್ರೆ ಹೋಗು, ನೀನೇ ಹೋಗಿ ನೋಡ್ಬಾ ಹೋಗು.
ಆತ್ ಬೇವ, ಇವತ್ತು ನೋಡ್ತಾನೆ ಬೇ. ಆತಂದ್ರೆ ಇವತ್ತು ಬರ್ತಾನೆ, ಇಲ್ಲ ಅಂದ್ರೆ ಉಳ್ಕೊಂಡು ನಾಳೆ ಬರ್ತಾನೆ.
ಹ್ಞೂ ಹಡಿ ಬಿಟ್ಟಿ ನನ್ನ ಮಗ, ಇಂಥವು ಮಾಡಕ್ಕೆ ಭಾಳ ಶಾಣೆನದಾನ. ಇಟ್ಟು ದೌಡ್ ಏನು ಹರ್ಕತ್ತಿತ್ತು. ಇನ್ನು ಮದುವೆ ಆಗಿ 3 ತಿಂಗಳಾಗಿಲ್ಲ ನೋಡಲೆ. ದೌಡ್ ಹೆಂಡ್ರು ನೋಡಕ ಹೊಂಟಾನೀಗ ಮನ್ಯಾಗ. ಏನು ನಮ್ದು ಕಬೂರಿಲ್ಲ ಅವನಿಗೆ. ಹೆಂಡ್ರ ಅಲೆ ಅಲೆ ಇದು ಮಾಡ್ತದ, ಅಲೆ ಹೆಂಡ್ರು ಗರ್ಭಿಣಿ ಅಂತ ಗೊತ್ತಾಗತ್ಲಿಗೆ ನೋಡಂಗ ಹೆಂಡತಿ ನೋಡಕಂಗ ಹೆಂಗಂಗ ಕಾತುರದಿಂದ ಓಡಕತ್ತಾನ. ಮಾಡ್ತಾನೆ ಮಾಡ್ತಾನ ಆಕೀಗ ಅದನ್ನ ಹಿಂಗಾರ ಮಾಡಿ ಇದಾಗ್ಬೇಕದ, ಹಂಗೆ ಮಾಡ್ತಾನೆ. ನೋಡಣ ನೋಡಣ. ಅಲ್ಲ, ಹಿಂಗೆ ಮಾಡ್ಕೊಂತ ಈಗ ಗರ್ಭಿಣಿ ಆದ್ಲು ಅಂದ್ರೆ ಹೊಲ್ದಾಗಿನೋ ಕೆಲ್ಸ ಹೆಂಗ, ಮನ್ಯಾಗಿನೋ ಕೆಲ್ಸ ಹೆಂಗ? ಹಾಂ, ರೆಸ್ಟ್ ಅಂದ್ರೆ ಮುಗೀತಕ್ಕಿ ಪಟ್ ರೆಸ್ಟ್ನಾಗ ಇರ್ತಾಳ, ಎಲ್ಲ ನಾನ ಮಾಡಿ ಸಾಯ್ಬೇಕು ಆಕಿಗೆ.
ಜ್ಯೋತಿ, ಮಾವ.
ಯವ್ವ, ಇವ್ರು ಬಂದ್ರೆ ಅನ್ಸ್ತದೆ, ತಡಿ ನೋಡ್ತಾನೆ. ಹಾಂ, ಹೋಗವ್ವ. ರೀ, ನೀವು ಬಂದ್ರೆ?
ಹ್ಞೂ ಜ್ಯೋತಿ, ಆರಾಮದಿಯಾ?
ಹ್ಞೂ ರೀ, ಆರಾಮದನಿ, ಬರ್ರಿ. ಒಬ್ರ ಬಂದ್ರೇನ? ಅತ್ತೆಯರ್ ಬರ್ಲಿಲ್ಲ?
ಇಲ್ಲ, ಅವ ಬರ್ಲಿಲ್ಲ ತಗೋ. ಮನ್ಯಾಗ ಬದುಕು ಹಂಗ ಇದ್ವಲ್ಲ, ಮತ್ತು ಸಾಕಾಕತ್ತಪ್ಪ ನನಗೆ ಮನ್ಯಾಗ ರಗಡ್ ಬದುಕದವು, ಬರಕ ಹಂಗಿಲ್ಲ ಅಂತ ಅಂತ. ತಗೋ ಇವನ್ ಹಣ್ಣು. ಹಾಂ, ಹಣ್ಣು ಇವನ್ ತೊಗೊಂಬಂದಾನಿ. ಏನವು, ಕಿತ್ಲಿ ಹಣ್ಣು ತಿನ್ನು, ದಿನಾ ಕಿತ್ಲಿ ಹಣ್ಣು, ಮಗು ಗುಂಡು ಗುಂಡುಗೆ ಕೆಂಪಾಗಿ ಹುಟ್ಲಿ ಅಂತಂದು ತೊಗೊಂಬಂದೆ ನಾನು.
ಹ್ಞೂ ರೀ.
ಹ್ಞೂ, ಮಾವ ಇಲ್ಲೇನ?
ಇಲ್ರಿ, ಅಪ್ಪಯ್ಯ ಹೊಲದ ಕಡೆ ಹೋತ ಅನಿಸ್ತೈತಿ, ಅಪ್ಪ ಇಲ್ಲ ಮನ್ಯಾಗ. ಬರ್ರಿ ಒಳಗ.
ಕೈಕಾಲು ಮಾರಿ ಇಲ್ಲೇ ತೊಕೊಂಡೆ, ನೀರಿದ್ವಲ್ಲ ಹಿಂದೆ ಇದ್ರ ಬಕೆಟ್ನ್ಯಾಗ ಕೈಕಾಲು ಮಾರಿ ತೊಕೊಂಡನ್ ತಗೋ, ನಡಿ ಒಳಗೆ.
ಹ್ಞೂ, ಬರ್ರಿ.